ಏನಪ್ಪಾ ದೋಸ್ತ, ಹೆಂಗೈತಿ ನಿಮ್ದು ಹಾಸ್ಟೆಲ್?
ಲೇ ಉತ್ಸವ ನಾನಲ್ಲ ಹಾಸ್ಟೆಲ್ ಇವ ಈಸುವಾಗವ ಅಷ್ಟು ಗೊತ್ತಿಲ್ಲ ಇಲ್ಲಿ ಈಸುವಾಗ ಹೆಂಗೈತ್ಲಿ ಆಶ್ಮಾನಿ ಹಾಸ್ಟೆಲ್?
ಮಸ್ತ್ ಐತ್ಲಿ.
ಮಸ್ತ್ ಐತಿದ್ರ ಹೆಂಗ?
ಚಂದ ಐತಿ, ಮಸ್ತ್ ಪಾಠ ಗೀಟ ಮಸ್ತ್ ಮಾಡ್ತಾರ.
ಗಣಿತ ಅಸ್ಮಂಟ್ ಬರ್ದೇನ್ಲಿ?
ಹೆಂಗದ್ರು ನಿಮ್ ಟೀಚರ್? ಗಿಚ್ಚದಾರ, ಗಿಚ್ಚ ಹೇಳ್ತಾರ.
ಸರ್ ಸರ್.
ಹೊಡಿತೀರ್ಲಪ್ಪ ಅವ್ರ.
ಅವ್ರೆಲ್ಲ ಕುಡಿತಾರ.
ಎಷ್ಟನೇ ಕ್ಲಾಸ್ ಅಪ್ಪ? ನೈನ್ತ್ ಅಪ್ಪ.
ನಾಯಂತ ನೀವ ನಮಗೈತಾರ. ನೀ ಎಷ್ಟ್ಲಿ?
10th ದೋಸ್ತ.
ನೀನು?
ನಾ ಏಳ್ತನ ದೋಸ್ತ.
ಹೌದೇನು?
ಓ, ಎಷ್ಟ್ ಮಾಡ್ಬೇಕಂತ ತಿಳ್ಕೊಂಡೆಪ್ಪ ರಿಸಲ್ಟ್?
ಅವನಿಗೆ
70 ದೋಸ್ತ.
70?
ಹ್ಞೂ ದೋಸ್ತ.
ಹಂಗ ಹೇಳ್ತಾರ ದೋಸ್ತ ನಿಮ್ ಶಾಲ್ಯಾಗ?
ಮಸ್ತ್ ಹೇಳ್ತಾರ ದೋಸ್ತ.
ನನ್ 100ಕ್ಕ ಎಷ್ಟಾಗತ್ತೆ ಹೇಳ ಈ ವರ್ಷ? 100ಕ್ಕ 80 ಕಡಿಮೆ ಆಗತ್ತೆ ನೋಡಿ.
ಹೌದನ್ ದೋಸ್ತ.
ಪಾಸ್ ಆಗನ ದೋಸ್ತ?
ಪಾಸ್ ಆಗ್ಬೋದು ದೋಸ್ತ.
2 ನಿಮಿಷ ತಂಬೋಲೆ.
ಗಾಡಿ ಮಾಡಿ ಬರ್ರಿ.
2 ನಿಮಿಷ.
ಬಂದಲ್ಲಿ ಹೊಟ್ಟೆಲಿ ಹೊಡವ.
ಏನ್ ಮಾಡಕ್ ಕುಂತೀರಪ್ಪ?
ಏನಿಲ್ಲ ಅಣ್ಣ, ಹಂಗ ಶಾಲೆ ಬಗ್ಗೆ ಮಾತಾಡಕ್ ಕೂತಿದ್ದಣ್ಣ.
ಎಷ್ಟನೇ ಕ್ಲಾಸ್ ಇದೀರಿ?
ನಾವ್ 9 ನೋಡೋಣ.
ಇಲ್ಲಣ್ಣ, ನಾನು ಇವ ಒಂಬತ್ತಣ, ಇವ 10th ಅಣ್ಣ, ಇವ ಏಳ್ತ.
ಹೆಂಗೈತಪ್ಪ ಸಾಲಿ?
ಐತಣ್ಣ, ಎರಡ್ ಮೂರ್ ರೂಮ್ ಕಟ್ಸ್ಯಾರ, ಒಂದ್ ಆಫೀಸ್ ರೂಮ್ ಐತಿ.
ಸೇಮ್ ಅದ ಅಲ್ಲ?
ಅದಲ್ಲ, ಅದ ಸಾಲಿ, ಅದ ಬೂಟ್, ಆ ಬಟ್ಟಿ.
ನಿಮ್ಮದಣ್ಣ?
ನಿಂದಣ್ಣ?
ಏ, ನಮ್ಗ್ ಗೊತ್ತಿಲ್ಲ ನಿಮಗ.
ಏನಾಗೈತಿ
10th pass ಆತು.
10th ಎಷ್ಟ್ ಆತಣ್ಣ?
70 ಆತ್ ನೋಡಪ್ಪ.
70 ಬಾಬು.
ಈಗ ಸಾಲಿ ಕಾಲೇಜ್ ಹೋಗ್ತೀವಿ.
ಏ, ಸಾಲಿ ಬಿಟ್ನಪ್ಪ ನಾನು.
ಕಾಲೇಜ್ ಹಚ್ಚಿರಿಲ್ಲ?
ಈ ಕಾಲೇಜ್ ಹಂಗ ಹಚ್ಚಿ ಬಿಟ್ಬಿಟ್ಟೆ.
ಎದಕ್ ಬಿಟ್ಟೆ?
ಯಾವ ಸ್ವಲ್ಪ ಕಲಿಯಕ್ ಇಂಟ್ರೆಸ್ಟ್ ಬರ್ಲಿಲ್ಲ ಅದಕ್ಕ.
ಕೆಲಸ ಏನ್ ಕೆಲಸ ಮಾಡ್ತೇನೆ?
ಕೆಲ್ಸ ಏನಿಲ್ಲ, ಉಣ್ಣಾದ ತಿರ್ಗಾಡೋದು.
ಅಣ್ಣ, ನೀ ಮನುಷ್ಯ ಮಾಡೋಣ.
ಮತ್ತೇನಪ್ಪ?
ದೇವ್ರ ಮಗ.
ದೇವ್ರ ಮಗ ಮಗ ಅಲ್ಲಿದೆ, ದೇವ್ರ ಮಗ ನೀನು.
ಏ, ಹಂಗೇನಿಲ್ಲಪ್ಪ.
ಏ, ಸಲ
ಚಂದ ಕಲೀರಪ್ಪ.
ಹ್ಞೂ ಅಣ್ಣ.
ಹೆಂಗ ಚಂದ ಅಂದ್ರೆ
ಅಣ್ಣ, ನಿಮ್ಮ ಆಶೀರ್ವಾದ ಅಣ್ಣ.
ಏ, ಆಶೀರ್ವಾದಪ್ಪ, ನಾವ್ ಸಾಲಿ ಬಿಟ್ಟಿವಿ.
ಅಣ್ಣ, ಸದ್ಯ ನೆಕ್ಸ್ಟ್ ಟ್ರೆಂಡ್ ಬಿಡ್ತಲ್ಲ ಶೆಡ್ಡಿ ಬೊಂಬ ಏನದು?
ಎಲ್ಲ ನೀ ತಿಳ್ಕೊಬಾರ್ದಪ್ಪ, ಈಗ ಸಾಲಿ ಕಲಿಬೇಕು ಆರಾಮ್ ನೀವು.
ನೀ ನಮ್ಗೆ ದೊಡ್ಡ
ನಮ್ಗಿಂತ ತಲೆ
ಅಣ್ಣ, ಮತ್ತೆ ಸ್ವಲ್ಪ
ದೊಡ್ಡ
ಏನ್
ತಿಳ್ಕೊಬೇಕಂತಾರ ಪದಕ ತಿಳ್ಕೊಳಕ್ ಹೋಗಿದ್ದಿ.
ಅಂತವೆಲ್ಲ ತಿಳ್ಕೊಳಕ್ ಹೋಗ್ಬಾರ್ದು.
ಹೌದ?
ಆತಾರಪ್ಪ.
ಅಣ್ಣ, ಮತ್ತೆ ಎಲ್ಲ ತಿಳ್ಕೊಂಡೈತಿ, 70 ಮಾಡಿದಿ ಮತ್ತೆ ನಮ್ಮ
ನಾವ್ ಗೊತ್ತಿದ್ದಿಲ್ಲಪ್ಪ, ಈಗ ಗೊತ್ತದ ನಮಗೂ.
ಹೌದಾ?
ಇರ್ಲಾ?
ಇರ್ಲಾ.
ಹೆಂಗಿದ್ರಿ ಮನ್ಯಾಗ?
ಹೆಂಗದಿ?
ಮಾತ್ ಗೀತ್ ಕೇಳ್ತೀರಿ ಆರಾಮ್ ಹಂಗ ಓಡಾಡ್ತೀರಿ ಗುಂಡ?
ಎರಡು ಎರಡು ಮಾಡ್ತೀವಿ ಅಣ್ಣ.
ಮನೆ ಮಾತ್ ಕೇಳ್ರಪ್ಪ.
ಅದ್ನು ಮಾಡ್ತೀವಿ, ಅದ್ನು ಮಾಡ್ತೀವಿ.
ನೀ ಇತ್ ಮಾತಾಡೋಲ್ಲ ಈ ಇತಿಹಾಸ
ಈತ ಹಾಸ್ಟೆಲ್ ಈತ ಲಿಂಗ್ಸೂರ್ MMDRS ಅಂತ ಐತಿ.
ಈತ ಇಟ್ಟಿದ್ನಲ್ಲ, ಪಾಸ್ ಹೋಗಿದ್ನಲ್ಲ ಅವನ.
ಹಾ, ಇವ್ನ ನೋಡು, ಉತ್ಸವ ಮಗ.
ಮಾತಾಡ್ಲಿ, ನೀ ಏನ್ ಮಾಡ್ತಿ?
ಅವ್ನೆಲ್ಲ ಬಾಯಿ ಬರಂಗಿಲ್ಲ ಅವಂದು.
ನಿನ್ ಹೆಸರು ಏನೈತಲ್ಲ, ನಿನ್ ಹೆಸರು?
ಆಸಿಫ.
ಆಸಿಫ, ಜಾಸ್ತಿ ಇಲ್ಲ ಒಳ್ಳೆ.
ಹುಡುಗಿಯರ್ದ ಜಾಸ್ತಿ ಮಾತಾಡ್ತಾನ ನಾವು.
ಹೆಂಗೈತಪ್ಪ ಅಲ್ಲಿ ಸಾಲಿ?
ಟೀಚರ್ ಹೆಂಗದಾರ?
ಟೀಚರ್ ಗೀಚರ್ ಚಲೋ ಹೇಳ್ತಾರಲ್ಲ?
ಚಲೋ ಹೇಳ್ತಾರ.
ಎಷ್ಟ್ ಮುಗ್ದವು ಸಬ್ಜೆಕ್ಟ್ ಫೈವ್ ಪಾಠ?
ಮೂರು.
ಯಾವ ಇಂಗ್ಲಿಷ್ ಎಷ್ಟ್ ಮುಗ್ದವು?
ಮೂರು.
ಎಲ್ಲ ಮೂರ್ ಮೂರ್ ಮುಗ್ದವ. ಆತಾರಪ್ಪ, ಆತರ. ಎಲ್ಲಿಗೆ ಹೊಂಟಿದ್ರಿ ಈಗ?
ಈ ಕಡೆ ಹೊಂಟಿದ್ವಿ.
ಇಲ್ಲೇ ಹೊಂಟಿದ್ವಿ ಅಣ್ಣ, ಸುಮ್ಮ ಹಾಕಿ.
ಎಲ್ಲಿ ಹಂಗ?
ಸಿರಪ್ಪನ ಹೊಲದಲ್ಲಿ ಹರ್ಕೊಂಡ್ ಬರಕ್ ಹೊಂಟಿದ್ವಿ.
ಕೋಳ್ ಮಾಡ್ಬಾರ್ಲಿ.
ಮಾಡ್ಬೇಕಣ್ಣ.
ಮಾಡ್ಬೇಕು ಅಣ್ಣ,
ಯಾಕೆ ಕೋಳ್ ಮಾಡ್ತಾರ್ಲಿ?
ಸ್ವಲ್ಪ ಟೈಮ್ ಪಾಸ್ ಆಗತ್ತೆ.
ಟೈಮ್ ಪಾಸ್ ಆಗ್ಬೇಕಂತ ಹೊಂಟಿದ್ವಿ.
ಸಿಗಾ ಬಿದ್ರ ಉಚ್ಚರ ಹೊಡ್ದಂಗ್ ಹೊಡಿತಾರ ನಿಮ್ಮನ್ನ.
ಸಿಗಬಿಡಾರ ಯಾರು ಇಲ್ಲಿ?
ಸಿಗಬಿಡಂಗಿಲ್ಲ, ಹೊಡ್ಯಕ್.
ಇವಂದ ಅಣ್ಣ ಹೊಲ.
ಇವಂದ ಹೊಲ.
ಏ, ಇವ ಈಗ 8ನೇ ಕ್ಲಾಸ್, 9ನೇ ಕ್ಲಾಸ್ ಅಂತ.
ಇವ್ರ ಅಪ್ಪಂದ, ಇವ್ರ ಅಪ್ಪಂದ.
ನಿಮ್ಮ ಅಪ್ಪನ್ ನನಪ್ಪ?
ಹಾ.
ನಿಮ್ಮ ಅಪ್ಪನ್ ನೀನ್ ಹಾಕೊಂಡ್ ಮಾಡಕ್ ಹೋಗಿಲ್ಲ, ಹೆಂಗ್ರಿ ನೀನ್?
ಆದ್ರೆ ಅಣ್ಣ.